ಅವ್ರ ಪದಕ್ಕೆ ಅಭಿನಂದಿಸ್ತೀನಿ ಅವ್ರಿಗೆ. ಅಷ್ಟು ಅಭಿಮಾನ ನನ್ನ ಮೇಲೆ ಇದೆಯಲ್ಲ, ಒಳ್ಳೇದು ಕೇಳಿದಾರೋ ಕೆಟ್ಟದ್ದು ಕೇಳಿದಾರೋ, ಅಷ್ಟು ಅಭಿಮಾನವಾಗಿ ಗ್ರೇಟ್ DCM ಅಂತ ಹೇಳಿದ್ಮೇಲೆ I think ಭಾಳ ಸಂತೋಷ.
ಅಲ್ಲ, ನೀವು ಅಮೆರಿಕದ ಸೆಕ್ಯೂರಿಟಿ ತಗೊಳ್ಳಿ ಅನ್ನೋದಕ್ಕೆ ಅಂತ ಹೇಳಿದ್ದಕ್ಕೆ ಸರ್, ಆ ಅಧಿಕಾರದಿಂದ ಬಿಟ್ಕೊಡ್ಲಿ ಇವ್ರ ಕೈಲಿ ಆಗಿಲ್ಲ ಅಂದ್ರೆ ಅಂತ.
ನೀವು ಸೆಕ್ಯೂರಿಟಿ ಕೊಡಕ್ ಆಗದೆ ಇದ್ರೆ ಅನ್ನುವಂಥ ಅರ್ಥದಲ್ಲಿ ಮಾತಾಡಿದ್ದಾರೆ ಸರ್.
ಅಲ್ಲ ರೀ, ಯಾರಿಗೆ ಸೆಕ್ಯೂರಿಟಿ ಕೊಡಬೇಕು, ಏಂತಕ್ಕೆ ಸೆಕ್ಯೂರಿಟಿ ಕೊಡಬೇಕು ಅಂತ ಇವೆಲ್ಲ ಆಮೇಲೆ ಮಾತಾಡೋಣ. ನಮ್ಮ ಹೋಮ್ ಮಿನಿಸ್ಟರ್ ಅದಕ್ಕೆಲ್ಲ ಉತ್ತರ ಕೊಡ್ತಾರೆ. ನಾನು ಅವ್ರು ಯಾರಿಗೂ ಉತ್ತರ ಕೊಡೋಕೆ ಹೋಗಲ್ಲ. ನಾನು ನಾಳೆ ಹೋಗ್ತಾ ಇದ್ದೀನಿ ಬಳ್ಳಾರಿಗೆ. ನಮ್ಮ ಪಕ್ಷದ ಒಬ್ಬ ಕಾರ್ಯಕರ್ತ ಸತ್ತಿದ್ದಾನೆ. ಏನು ವಿಚಾರ ನಾನಲ್ಲಿ ಕಳಿಸಿ ನನಗೊಂದು ರಿಪೋರ್ಟ್ ಎಲ್ಲ ಬಂದಿದೆ, ಅದನ್ನು ನೋಡ್ತೀನಿ. ಎಲ್ಲಿ ನಾನೇನು ಕುಮಾರಸ್ವಾಮಿಗಾಗಲಿ ಬೇರೆಯವ್ರಿಗಾಗಲಿ ಉತ್ತರ ಕೊಡುವಂಥ ಅವಶ್ಯಕತೆ ಏನಿಲ್ಲ. ಅವ್ರು ಏನು ಬೇಕಾದ್ರೂ ಖುಷಿಗೆ ಏನು ಬೇಕಾದ್ರೂ ಪಾಪ ಯಾವಾಗಲೂ ಸ್ಪೋಕ್ಸ್ಮ್ಯಾನ್ ಕೆಲಸ, ಒಂದೊಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿಬಿಟ್ಟು ಹೋಗ್ತಾ ಇರ್ತಾರೆ ಅವರು.
ಜನಾರ್ದನ್ ರೆಡ್ಡಿ ಮನೆಯಲ್ಲೂ ಸಹ ಸ್ವಲ್ಪ ದೊಣ್ಣೆಗಳು ಅವೆಲ್ಲ ಸಿಕ್ಕಿದೆ ಸರ್.
ನಾಳೆ
ಇವತ್ತು ಬುಲೆಟ್ಗಳು ಸಿಕ್ಕಿವೆ.
ಸರ್, ಅವ್ರು ಹೇಳಿದ್
ಹಾಂ,
ಜನಾರ್ದನ್ ರೆಡ್ಡಿ ಮನೆಯಲ್ಲಿ ಕೆಲವು ದೊಣ್ಣೆಗಳು, ಬಡಿಗೆಗಳೆಲ್ಲ ಸಿಕ್ಕಿವೆ ಸರ್. ಇವತ್ತು ಬುಲೆಟ್ಗಳು ಸಿಕ್ಕಿವೆ ಸರ್. ಮತ್ತೆ
ನನಗೆ ಗೊತ್ತಿಲ್ಲ
ಸರ್, ನಾಳೆ ಅವ್ರ ಮನೆಗೆ ಎರಡೆರಡು ಸರಿ ಮಾಡಿದ್ದಾರೆ
ಸರ್,
ಎರಡೆರಡು ಸಾರಿ ಪೋಸ್ಟ್
ಸರ್.
ಅವ್ರು ಹೇಳಿದ್ದು ಸಣ್ಣ ಲಾಠಿ ಚಾರ್ಜಲ್ಲಿ ಮುಗಿಯೋದು.
ಮಾರ್ಟಮ್ ಮಾಡಿದ್ದಾರೆ.
ನೋಡಪ್ಪ, ನಾನು ಯಾರಿಗೂ ಉತ್ತರ ಕೊಡೋಕ್ಕೆ ತಯಾರಿಲ್ಲ. ಅವ್ರು ಯಾರು ಹೇಳ್ತಾರೋ ನಾನು ಅವ್ರಿಗೆ ಯಾರಿಗೋ ಹೇಳೋಕ್ಕೆ ಮಾಡಲ್ಲ. ನಮ್ಮ ಹೋಮ್ ಮಿನಿಸ್ಟ್ರು ಏನಾದ್ರು ಇದ್ದರೆ ವಿಚಾರ ತಿಳಿಸ್ತಾರೆ, ಲೋಕಲ್ ಅಡ್ಮಿನಿಸ್ಟ್ರೇಷನ್ ತಿಳಿಸ್ತಾರೆ. ನಾನು ಇವ್ರಿಗೆಲ್ಲ ಮಾತಾಡೋದು ಏನಿಲ್ಲ.
ನಾಳೆ ಕಾರ್ಯಕರ್ತ
ನನಗೆ
ರೇವಣ್ಣ ನಿಯೋಗದ ವರದಿ ಕೊಟ್ರ ಸರ್?
ಶಾಂತಿ ಇರಬೇಕು, ಶಾಂತಿ ಇರಬೇಕು.
ತಡೀರಿ ಒಂದು
ಬಳ್ಳಾರಿ ಜನ ಹಿಂದೆ ಎಲ್ಲ ಅನುಭವಿಸಿರೋದೇ ಸಾಕು, ಮುಂದಕ್ಕೇನೂ ಆಗಬಾರ್ದು, ಅಷ್ಟೇ ನಮ್ಗೆ ಬೇಕಾಗಿರೋದು.
ಆ ಕಾರ್ಯಕರ್ತನ ಮನೆಗೆ ಹೋಗಿ ಬರ್ತೀರಾ ಸರ್?
ಆಗಬಾರ್ದಿದ್ದೆಲ್ಲ ಹಿಂದೆ ಎಲ್ಲ ನಡೆದೋಗಿದೆ. ಮೊನ್ನೆನೂ ಆ ಇನ್ಸಿಡೆಂಟ್ ಆಗಬಾರ್ದಾಗಿತ್ತು, ಆಗಿದೆ. ನಮಗೂ ಭಾಳ ನೋವಿದೆ. ಇದು ರಾಜ್ಯದ ಗೌರವದ ವಿಚಾರ.
ಕಾರ್ಯಕರ್ತನ ಮನೆಗೆ ಹೋಗಿ ಬರ್ತೀರಾ ಸರ್ ನಾಳೆ?
ಎಲ್ಲೆಲ್ಲಿ ಹೋಗಬೇಕು ಅಂತ ನಮ್ಮವರು ಡೈರೆಕ್ಟ್ ಮಾಡ್ತಾರೋ ಅಲ್ಲಿಗೆ ಹೋಗ್ಬೇಕಾಗ್ತದೆ.
ರೇವಣ್ಣ.